ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಇವಾಗ ನೋಡ್ರಿ ಎಂಟಕ್ಕೆ ಲಾಗ್ ಸ್ಟಾರ್ಟ್ ಮಾಡೀವಿ ನಾವು. ಏನು ಹಾಂ ಎಂಟು ಗಂಟೆಗೆ ಲಾಗ್ ಸ್ಟಾರ್ಟ್ ಮಾಡೀವಿ ರೀ. ನಂದಂತ್ರ ಜಳಕ ಆಗೈತ್ರಿ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡಿದೆ ಎಂಡ್ ತನಕ ನೋಡ್ತೀರಿ ಅನ್ಕೋತೀನಿ ರೀ. ಇವಾಗ ನೋಡ್ರಿ ನಾನಂತರ ಇವಾಗ ಎದ್ದೀನಿ ಎದ್ದೀನಿ ಎದ್ಕೆರೆ ಎಲ್ಲ ಕೆಲಸ ಮಾಡ್ಕೊಂಡೇನಿ ರೀ. ಮಾಡ್ಕೊಂಡು ಕೆರೆ ಇವಾಗ ಅಡುಗೆ ಕೆಲಸ ಮಾಡ್ಬೇಕಲ್ರಿ. ಅದಕ್ಕೆ ಏನರ ಚೌಳಿಕಾಯಿ ಬೆಂಡಿಕಾಯಿ ಮಾಡ್ಬೇಕಂದಿದ್ರಿ. ಮೊನ್ನೆ ಮಾಮ ಸಂತಿ ಮಾಡ್ಕೊಂಬಂದಿರಲ್ರಿ, ಅವು ಇದ್ದು ಮಾಡ್ಬೇಕು ಅನ್ಕೊಂಡಿದ್ದ. ರಾಯಣ್ಣದ ಶೇಂಗಾ ಸಾರು ಬೇಕಂತ್ರಿ ಅವನಿಗೆ. ಅದೇನು ಸ್ಪೆಷಲ್ ಅಲ್ರಿ, ಯಾಕಂದ್ರೆ ಅವನಿಗೆ ಈಗ ಸ್ಪೆಷಲ್ ಆಗ್ಯದ್ರಿ ಅದು. ಬರೀ ಸಪ್ಪನ್ ಬ್ಯಾಳೆ ಉಂಡು ಬ್ಯಾಸ್ರ ಬಂತತ್ರಿ ಅವನಿಗೆ. ನಿನ್ನೆ ಒಂದು ಸ್ವಲ್ಪ ಖಾರ ಖಾರ ಟಮಾಟೆ ಸಾರು ಮಾಡಿಕೊಟ್ಟಿದ್ದ, ಅದು ಉಂಡನತ್ರಿ ಉಂಡನ್ರಿ. ಆದ್ರೆ ಇವಾಗ ಸಪ್ಪನ್ ಬ್ಯಾಳೆ ಮಾಡ್ತೀನಿ ಅನ್ನೋಣ ಬ್ಯಾಡ ಸ ಇದು ಮಾಡಂದ್ರಿ ಶೇಂಗಾ ಸಾರ. ಅದಕ್ಕೆ ಒಂದು ಸಿಂಪಲಾಗಿ ಶೇಂಗಾ ಸಾರು ಮಾಡ್ಕೊಡ್ತೀನಿ ರೀ ಅವನಿಗೆ ಅಷ್ಟೇ, ಒಂದು ಸ್ವಲ್ಪ ಗಟ್ಟಿ ನಮನ. ಇವಾಗ ಅವರು ಇನ್ನೂ ಜಳಕ ಮಾಡಿಲ್ರಿ ಯಾರು, ಅವರು ಜಳಕ ಮಾಡಿಸ್ಬೇಕು ಅವ್ರಿಗೂ. ಆಮೇಲೆ ಮಾಮನೂ ಇವತ್ತು ಮಾಲಾಕ್ರ ಮನೆಗೆ ಹೋಗ್ಯಾರ್ರಿ, ಹೊಲದ ಮಾಲಾಕ್ರ ಮನೆಗೆ. ಯಾಕಂದ್ರೆ ಇವ ಈಗ ಮಾನಮ್ ದಸರಾ ಮಾನಮ್ ಬತ್ತಲ್ರಿ ಇವಾಗ, ಅದಕ್ಕೆ ಅವ್ರ ಮನೆ ಸ್ವಚ್ಛ ಮಾಡತ್ತಾರಂತ್ರಿ. ಅದಕ್ಕೆ ಒಂದು ಸ್ವಲ್ಪ ಕೌದಿ ಅಥವಾ ಹೋಗಿದ್ ಬರೋ, ಅದಕ್ಕೆ ಒಗ್ಯಾಕೆ ಹೋಗ್ಯಾರ್ರಿ ಅವರು. ಅವ್ರ ಬಂದು ದುಡ್ಲಿಕ್ಕಿದ್ದೇವು ಅಂತೇಳಿ ಅವರು ಇದು ಮಾಡ್ಯಾರ್ರಿ. ಅಂದ್ರೆ ಮನೆಗೆ ಹೋಗೋದು ಬರೋದು ಮಾಡ್ಬೇಕಲ್ರಿ. ಅಂದ್ರೆ ವಜ್ಜೆ ಅವ ರೀ, ಅವ್ರಿಗೆ ಆಗಲ್ರಿ. ಅದ್ರ ಕಲೆಗೆ ಇವ್ರಿಗೆ ಕರ್ಕೊಂಡು ಹೋಗ್ಯಾರ್ರಿ ಅವರು, ಒಗದು ಬರಾಗತ್ತಿ ಬರ್ರಿ ಅಂತೇಳಿ ಹೋಗ್ಯಾರ್ರಿ ಅವರು. ಬರೋದು ಯಾವಾಗ ಬರ್ತಾರೇನೋ, ಅವ್ರಿಗೂ ನೀರು ಕಾಯಿಸಿ ಇಡ್ಬೇಕ್ರಿ. ನಾ ಬಂದು ಮೈ ತೊಕ್ಕೋತೀನಿ ಅಂತ ಹೇಳ್ಯಾರ. ಒಗದು ಬಂದು ಮಾಡಿ ಮೈ ಹಸಿಯಾಗಿರ್ತದ, ಬಂದು ಕೆರೆ ತೊಗೋತೀನ ನೀರು ಇಡು ಅಂತ ಹೇಳ್ಯಾರಿ. ಅದಕ್ಕೆ ನೀರು ಇಟ್ಟಿನ್ರಿ ಇವಾಗ. ಇವ್ರು ಮೂರು ಜನ ಕಾಯ್ತಾವ್ರಿ ಅವ್ರು ನೀರ. ಮತ್ತು ಇವ್ರು ತೊಳೆದಕ್ಕೆರೆ ಮತ್ತು ಅವ್ರಿಗೆ ಇಡ್ಬೇಕ್ರಿ. ಅವ್ರು ಬರೋ ಟೈಮಿಗೆ ಇಡ್ತೀನಿ ರೀ, ಇಲ್ಲಿಕಂದ್ರೆ ನೀರು ಆರ್ತಾವಲ್ರಿ. ಬರ್ರಿ ಇವಾಗ ನಾನು ಏನೋ ಚಹಾ ಮಾಡಬೇಕು, ಚಹಾ ಕುಡಿಬೇಕು. ಬರೀ ಅನ್ನ ಮಾಡಿ ನೋಡ್ರಿ ಇಲ್ಲಿ ಕುಕ್ಕರ್ದಾಗ. ನೋಡ್ರಿ ಇಲ್ಲಿ ಕುಕ್ಕರ್ದಾಗ ಅನ್ನ ಮಾಡೀನಿ ನೋಡ್ರಿ. ಬಂದ್ ಮಾಡೀನಿ ರೀ ಗ್ಯಾಸ್ ಅದೆಲ್ಲ. ನಿನ್ನೆ ರಾತ್ರಿದ ಒಂದು ಸ್ವಲ್ಪ ಬುರ್ಜಿ ಉಳ್ದದ್ರಿ. ಆಮೇಲೆ ಹೊರಗೆ ನೀರಿಗೆ ಉರಿ ಹಚ್ಚೀನಿ, ನೀರು ಇಳಿಸಿ ಮಾಡಿ ಇವಾಗ ಚಾ ಕಿಟ್ಟು ಹಾಗೆ ಟಮಾಟೆ ಹುರ್ಕೊಂಡು ಒಂದು ಸ್ವಲ್ಪ ಶೇಂಗಾ ಕಾಳು ಮಿಕ್ಸರ್ ಲೈಟ್ ಬಂದಿಲ್ಲ ರೀ, ಇನ್ನೂ ಲೈಟ್ ಇಲ್ಲ. ಕಲ್ಗಲ್ದಾಗೆ ಅರಿಬೇಕಾಗ್ತದ. ಅದಕ್ಕೆ ಕಲ್ಗಲ್ದಾಗ ಶೇಂಗಾ ಕಾಳು ಅರಿತೀನಿ ರೀ ಇವಾಗ. ನೋಡ್ರಿ ಇಲ್ಲಿ ಒಲಿ ಉರಿ ಆತದ್ರಿ ಈಗ ಒಂದು ಸ್ವಲ್ಪ ಉರಿ ಟೈಮಿಗೆ ಪಟ್ಟನೆ ಮಾಡ್ಕೊಂಡು ಕಡಿಗಾತೀನಿ ರೀ ನಾನು. ನಿನ್ನೆ ಚಪಾತಿ ಮಾಡಾಕಳಂತ್ರ ಹೇಳೇಬಾರ್ದ್ರಿ, ಅಷ್ಟು ಒಲಿ ಕಾಡ್ತ ಅಷ್ಟು ಒಲಿ ಕಾಡ್ತ್ರಿ, ಒಟ್ಟ ಒಲಿನೇ ಹತ್ತುವಲ್ದು. ಅದಕ್ಕೆ ವಾ ಹ್ಞೂ ಅದಕ್ಕೆ ಮಾಮ ಅಲ್ಲಿ ಇಲ್ಲಿಗೆ ಆಗುತ್ತಂದು ಹಚ್ಚಿದ್ರು, ಹಂಗೆ ಒಲಿ ಪುಟು ಮಾಡಿದ್ವಿ ರೀ. ಇವಾಗ ಇಳಿಸ್ಕೆರೆ ನಾನು ಚಾ ಕಿಟ್ಕೋತೀನಿ ರೀ. ಒಂದು ಸ್ವಲ್ಪ ಚಾ ಕುಡಿತೀವಿ ಮೂರು ಮಂದಿ ನಾಲ್ಕು ಮಂದಿ ಚಾ ಕುಡ್ದಕೆರೆ ಆಮೇಲೆ ಇದು ಮಾಡ್ತೀನಿ ರೀ ಒಂದು ಸ್ವಲ್ಪ ಶೇಂಗಾ ಸಾರು ಆಯಿತು. ರೊಟ್ಟಿ ಬಡಿತೀನಿ, ಆಲಿಕ ಇಲ್ರಿ, ಯಾಕಂದ್ರೆ ಇನ್ನೊಂದು ನಾಲ್ಕು ಚಪಾತಿ ಅದಾವೆ ರೀ. ನೋಡ ಸಂಜೆಗೆರೆ ಇಲ್ಲ ಮಧ್ಯಾಹ್ನ ಕರೆ ನೋಡ ಮಾಡ್ಕೊಡ್ತೀನಿ ರೀ ಅವ್ರಿಗೆ. ಇವಾಗಂತೂ ಹೋಗ್ಯಾರ ರೀ ಅವರು. ಲೇಟ್ ಮಾಡಿದ್ದೇವೆ ರೀ, ಮುಂಜೆ ಮುಂಜಾನೆ ಮಳೆ ಹತ್ತಿತ್ತು, ಅದ್ರ ಕಡೆಗೆ ತಡ ಮಾಡಿದ್ದೇವೆ ರೀ ನಾವು. ಇಟ್ಟು ಜಲ್ದಿ ಎದ್ದು ಏನು ಮಾಡೋದ, ಮಳೆ ಹೊಂಟದ ಅಂತೇಳಿ. ಇಲ್ಲೊಂದು ಸ್ವಲ್ಪ ಸೋರ್ತಿತ್ತಲ್ರಿ, ಅದಕ್ಕೆ ಇಲ್ಲೆಲ್ಲ ಹಸಿ ಆಗಿತ್ತು. ಮತ್ತೆ ಎದ್ದು ಇದು ಮಾ ಒರೆಸ್ಕೊಂಡು ಮಾಡ್ಕೆರೆ ಒಲಿ ಪುಟ್ಟು ಮಾಡೋದು ಬತ್ರಿ ನಂದು.
ನೋಡ್ರಿ ದನಗಳ್ನು ನಿಂತಾವ, ಬಿಸಿಲು ಬಿದ್ದದ ಈಗ. ಮಳೆ ಅಂತ್ರ ಬೆಳಗ್ಗೆ ಬಂದಿತ್ತು ರೀ. ಮಾರಿ ತೊಗೊಂಡೆಪ್ಪು, ಹಾಂ ಮಾರಿ ಒರ್ಸ್ಕೊ, ಬಾಯಿ ತೊಗೊಂಡು. ಹ್ಞೂ ಬಾಯಿ ತೊಗೊಂಬಂದ್ರಿ ಅವನು. ಇವಾಗ ನಾವು ಚಾ ಮಾಡಿ ಚಾ ಕುಡಿತೇವೆ ರೀ. ಎಲ್ಲರದು ಚಾ ಆಗ್ಯದ ಅನ್ಕೋತೀನಿ ರೀ. ಬರ್ರಿ ನಾವು ಚಾ ಮಾಡತ್ತೀವಿ, ಚಾ ಕುಡಿಯೋಣತ್ರಿ. ಬೆಳಗ್ಗೆ ಬೆಳಗ್ಗೆನೆ ಚಾ ಬೇಕಲ್ರಿ ಎಲ್ಲರಿಗೂ. ನೋಡ್ರಿ ಇಲ್ಲಿ ಇವಾಗ ಚಾ ಕುಡಿಯತ್ತೀವಿ ನೋಡ್ರಿ, ಕುಡ್ಲಾಕತ್ತಾರ ನೋಡ್ರಿ ಅವರು. ಆಮೇಲೆ ಇಲ್ಲಿ ನೋಡ್ರಿ ಟಮಾಟಿ ಹುರ್ಲ್ಯಾಕ ನಾನಿಲ್ಲಿ ತೆವ್ಯಾಗ ಟಮಾಟಿ ಹಾಕೊಂಡೇನಿ ರೀ. ಹೇಳಿನಲ್ರಿ ನಾನು ಹುರ್ಕೊಂಡು ಅದು ಸಾರು ಮಾಡ್ತೀನಿ ಅಂತೇಳಿ. ಒಂದು ಮೂರು ಟಮಾಟಿ ತೊಗೊಂಡೀನಿ ರೀ, ಎರಡು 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 ಹೋಳು ಮಾಡಿ ಇಟ್ಕೊಂಡು ಕೆರೆ ಈ ರೀತಿ ಹುರ್ಯಾಕ ಹಾಕೀನಿ ರೀ ನಾನು. ಎರಡು ಬಾಜು ಅಂದ್ರೆ ಈ ರೀತಿ ಎರಡು ಬಾಜು ರೀ. ಈಗ ರೀ ಅದನ್ನು ಜರ್ಲಿಗತ್ತದ ನೋಡ್ರಿ. ಹಾಂ ಈ ರೀತಿ ಹಾಕ್ಬಿಡ್ಬೇಕು ನೋಡ್ರಿ. ಇಚ್ಚಿ ಕಣ್ಣು ಮೈ ಬೈಬೇಕು, ಆಮೇಲೆ ಇಚ್ಚಿ ಕಣ್ಣು ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಇದು ಮಾಡ್ದೆ ಅಂದ್ರೆ ಜಲ್ದಿ ಸುಡ್ತಾವ್ರಿ. ಓಸು ಈ ರೀತಿ ಒಂದೇ ಕಡೆಗೆ ಅಂದ್ರೆ ಒಂದೇ ಸೈಡಿಗೆ ರೀ. ಆಮೇಲೆ ಇನ್ನೊಂದು ಜರ ನಿಂತು ಈ ಈ ಈಚೆ ಕಡೆ ಸೈಡಿಗೆ ನಾವು ಏನು ಹೊಳ್ಸ್ಕೊಂಡೇವಲ್ರಿ, ಈ ಸೈಡಿಗೆ ಮತ್ತೆ ಹೊಳ್ಸ್ಕೊಳ್ಬೇಕು ರೀ. ಯಾಕಂದ್ರೆ ಈಚೆ ಕಡೆ ಒಂದೇ ಸಲ್ತಿ ಎಲ್ಲ ಬೈತಾವ್ರಿ. ಈ ಸೈಡ ಜಲ್ದಿ ಬೈತದ್ರಿ, ಈ ಸೈಡ್ ಜಲ್ದಿ ಬೈಯಂಗಿಲ್ಲ. ಯಾಕಂದ್ರೆ ಈ ಸೈಡ್ ಗುಂಡು ಇರ್ತದಲ್ರಿ, ಒತ್ತಾಟೆ ಬೈದು ಬಿಡ್ತಾವೆ, ಸುತ್ತೆಲ್ಲ ಬೈಯಂಗಿಲ್ಲ ರೀ. ಈಚೆ ಕಡೆ ಸೌನ್ ಇರ್ತದ, ಎಲ್ಲ ಒಂದೇ ತೋಲ್ ಬೈ ಬಿಡ್ತಾರೆ. ಬೇಕಾದ್ರೆ ತೋರಿಸ್ತೀನಿ ರೀ ನಿಮ್ಗೆ, ನೋಡ್ರಿ ನೀವು. ನಮ್ಮ ರಾಯಣ್ಣಗ ಶೇಂಗಾ ಸಾರು ಅಂದ್ರೆ ಭಾಳ ಫೇವ್ರೇಟ್ ರೀ ಅವನಿಗೆ. ಅದಕ್ಕೆ ಶೇಂಗಾ ಸಾರು ಮಾಡತ್ತೀನಿ ರೀ ನಾನು. ಚಾ ಕುಡಿಯತ್ತಾವ ನೋಡ್ರಿ ಅವನು. ಇಲ್ಲಿ ಕಾಲು ಹೆಂಗೆ ಕಮ್ಮಾಗ್ಯದಪ್ಪ ಒಂದ್ ಜರ, ಕಾಲು ಕಮ್ಮಾಗ್ಯದ ಒಂದ್ ಜರ. ಏನು ಬ್ಯಾನ್ ಆರತ್ತದೇನ? ಮಾರಿ ತಕೊಂಡಾರ್ರಿ, ಅದಕ್ಕೆ ಚಾ ಕುಡಿಯಾಕತ್ತಾರ. ಯಾಕಂದ್ರ ಮಳಿ ಬಂದಿತ್ತಲ್ರಿ ಇಟ್ಟತನ, ಬಿಸಿಲು ಬಿದ್ದದ ಈಗ ಒಂದ್ ಜರ ಇಟ್ಟತನ ಮಳಿ ಬಂದಿತ್ರಿ, ಅದ್ರ ಕಲೆಗೆ ತಣ್ಣಗದ ಅಂತೇಳಿ ನಾನೇ ಬ್ಯಾಡ ಅಂದಿದ್ರಿ. ಈಗ ಬಿಸಿಲು ಬಿದ್ದದ್ರಿ. ಈಗ ಒಣಗಿ ಮಾಡಿದ ಬಳಿಕ ಅಂದ್ರೆ ಸಾರು ಮಾಡಿದ ಬಳಿಕ ನಾನು ಇದು ಮಾಡ್ತೀನಿ ರೀ, ಅವ್ರಿಗೆ ಮೈ ತೊಳಸ್ತೀನಿ ರೀ. ವಾ ಏ ಯಾಕ ಸುಮ್ ಕುಂದಿರ್ತೀರ? ಈ ಕಡೆ ಟಮಾಟಿನೂ ಹುರ್ಲಿತ್ತಾವ. ಬರ್ರಿ ಎಲ್ಲರೂ ಚಾ ಕುಡಿಯೋಣ. ಚಾ ಕುಡಿಯಾಕ ಕೂತಿದ್ದೇವ್ರಿ. ಬಟ್ಲಾದಾಗ ಹಾಕೊಂಡೀನಿ ರೀ ನಾನು, ಜಲ್ದಿ ಆರ್ತದ ಅಂತೇಳಿ. ಕುಡಿದ ಕೆರೆ ಪಟ್ಟನೆ ಅದಿಟ್ಟು ಸಾರು ಮಾಡ್ತೀನಿ ರೀ. ನೋಡ್ರಿ ಇವಾಗ ಈಚೆ ಕಡೆ ಮೈ ನೋಡ್ರಿ ಪೂರ ಬೆಂದಿರ್ತದ ನೋಡ್ರಿ ಈಗ ರೀ. ನಾ ಹೇಳಿದಿಲ್ರಿ, ಯಾಕಂದ್ರೆ ಸೌಂಡ್ ಇರ್ತದಲ್ರಿ, ಜಲ್ದಿ ಅಷ್ಟು ಇದಾಗಿರ್ತದ್ರಿ. ಈಚೆ ಕಡೆ ಒಂದು ಸ್ವಲ್ಪ ಜಾಸ್ತಿ ತನ ಇದು ಮಾಡ್ಬೇಕಾಗ್ತದ್ರಿ. ಇದಿಷ್ಟು ಮಾಡ್ಕೊಂಡ್ ಕೆರೆ ಸಾರು ಮಾಡ್ತೀನಿ ರೀ ನಾನು ಪಟ್ಟ. ನಂಗೆ ಬಿಸಿಲು ಬಿದ್ದ ಬಟ್ಟೆ ಒಗೆದು ಹಾಕ್ತೀನಿ ರೀ. ಇವಾಗ ನೋಡ್ರಿ ಫ್ರೆಂಡ್ಸ, ನಾನು ತೆಗೆದು ಕಡೆಗೆ ಇಟ್ಕೊಂಡೀನಿ ರೀ. ನೋಡಿ ಹುರ್ದಿ ಎಲ್ಲ ತೆಗ್ದೀನಿ ರೀ. ಇವಾಗ ಶೇಂಗಾ ಕುಟ್ಟ ಕುಟ್ಟಿ ಇಟ್ಕೊಂಡೀನಲ್ರಿ, ಅದ್ರಾಗ ಇವಾಗ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡ್ರಿ ನಾನು ಅಲ್ಲಿ.
ನಂಗ ಮಮ್ಮಿ.
ಹಾಂ ಮಾಡೋಣ ಕೊಡ್ತೀನ.
ಹ್ಮ್.
ಇದು ಅಷ್ಟು ಚೆಂದಾಗಿ ಮೆತ್ತಗೆ ಮಾಡ್ಕೊಂಡು ನೀರು ಹಾಕೊಂಡು ಕಲ್ಸ್ಕೊತೀನಿ ರೀ ನಾನು ಇದಕ್ಕೆ. ಮೊದಲ ಇದು ಟಮಾಟಿ ಒಂದು ಸ್ವಲ್ಪ ಇದು ಇರ್ತದಲ್ರಿ, ಅದಕ್ಕೆ ಒಂಚೂರು ಕಡ್ಚಿಗಿದಿಂತ ಈ ರೀತಿ ಕಟ್ ಮಾಡ್ಕೊಂಡಾಗ ಮಾಡಿದ್ರೆ ಸಣ್ಣ ಆಗ್ತದ್ರಿ ಜಲ್ದಿ ಅಂದಂಗೆ.
ಎಣ್ಣೆ.
ಇಲ್ಲಿ ನೋಡ್ರಿ ಎಣ್ಣೆನೂ ಇಟ್ಟೀನಿ. ಎಣ್ಣೆ ಹಂಕ ಕಾವಿಗೆ ಇಡ್ತೀನಿ ರೀ ನಾ. ಇದಿಟ್ಟು ಕಲ್ಸ್ಕೊತಾನ, ನೀರು ಹಾಕಿ ಕಲ್ಸ್ಕೊತಾನ. ಶದು ಒಂದು ದಿವ್ಸ ನೀರು ತೊಗೊಂಬರವ ಸಾರು ಮಾಡಕ್ಕೆ. ಇದಾಗಿದ್ದಕ್ಕೆ ನನ್ನ ಇದು ಒಂದು ಸ್ವಲ್ಪ ನೀರು ಹಾಕಿ ಕಲ್ಸ್ಕೊತೀನಿ ರೀ. ನೋಡ್ರಿ ಅಷ್ಟು ಸಣ್ಣ ಆಗೈತಲ್ರಿ ಇವಾಗ, ಒಂಚೂರು ಎಲ್ಲಿ ಕಾಣಲ್ಲ ಆಗೈತಿ. ಒಳಗೆ ಒಂದು ಜರ್ ಜರ್ ಇದ್ರ ಭೀ ನಾವು ನೀರು ಹಾಕೊಂಡು ಕಲ್ಸ್ಕೊಂಬತ್ತಿಗೆ ಎಲ್ಲ ಇದು ಆಗ್ತದ್ರಿ ಅದು. ನೀರು ತೊಗೊಂಬ ನೀರ. ಇವಾಗ ಇದಕ್ಕೆ ನೀರು ಹಾಕೋತೀನಿ ರೀ. ಹಾಕೊಂಡ್ಕೆ ಈ ರೀತಿ ಚಂದಾಗಿ ಕಲ್ಸ್ಕೊತೀನಿ ರೀ. ಇದಕ್ಕೆ ನಾನು ಇದ್ರಾಗ ಕುಟ್ಕೊಂಡಿನಲ್ರಿ, ಚಂದ ಆಗ್ತದ, ಗಟ್ಟಿ ಚಂದ ಬರ್ತದೆ ರೀ. ಇದಕ್ಕೆ ಈ ರೀತಿ ಸಣ್ಣಾಗಿ ಕಲಸ್ಕೋಬೇಕ್ರಿ. ಇದಕ್ಕೆ ಅಂದ್ರೆ ಚಂದಾಗಿ ಗಟ್ಟಿ ಕಲಸ್ಕೊಂಡ್ರೆ ಸಣ್ಣಾಗಿ ಟಮಾಟೆ ಎಲ್ಲ ಹಿಂಗೆ ಒಡ್ಕೋಬೇಕ್ರಿ ಇದಕ್ಕೆ ಕೈದಿಂತ. ಅವಾಗ ಸಣ್ಣ ಆಗ್ಯದ್ರಿ ಕಡ್ಜಿಗಿದಿಂತ ಇದು ಮಾಡ್ದ ಕಳಿಗೆ. ಇದಕ್ಕೀಗ ಪಾಣೆ ಹೊಡಿಬೇಕಲ್ರಿ ಇವಾಗ. ಇವಾಗ ಎಣ್ಣೆ ಕಾಯ್ದದ ನೋಡ್ರಿ. ಇದಕ್ಕೆ ಜೀರಿಗೆ ಹಾಕೊಳತ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಜಲ್ದಿ ಇದು ಎಣ್ಣೆ ಕಾಯ್ದ ಅಂತೇಳಿ ಚಟ್ಪಟ್ ಅಂತೇಳಿ ಸಿಡಿ ಆತವ. ಆಮೇಲೆ ಬೆಳ್ಳುಳ್ಳಿ ಇಷ್ಟು ಹಾಕೊಂಡ್ರಿ. ಬೆಳ್ಳುಳ್ಳಿ ಇಷ್ಟು ಮಿಕ್ಸ್ ಮಾಡ್ಕೊಂಡು ಎಣ್ಣೆ ಜಾಸ್ತಿ ಕಾಯ್ದದ್ರಿ ನೋಡ್ರಿ. ಅರ್ಶಿಣ ಹಿಟ್ಟು ಹಾಕೊಂಡ್ಕೊಂಡ ಒಂದು ಸ್ವಲ್ಪ ಹಾಕೊಂಡಿನ್ರಿ. ಆಮೇಲೆ ಖಾರ ರೀ, ಸಪ್ಪಗೆ ಮಾಡ್ತೀನಿ ರೀ ಒಂದು ಜರ. ಅದನ್ನು ಡಬ್ಬೆನ ಖಾರನೇ ಬರಲಾಗೈತ್ರಿ. ಕಡಿಪತ್ತ ಅದಾರ ಇಲ್ಲೇ, ಎಲ್ಲಿ ಹಿಂದೆ ಯಾರು ಹೋಗ್ಬೇಕ್ರಿ ಇವಾಗ. ಅದಕ್ಕೆ ಜಲ್ದಿನೂ ತರೋದು ಆಗಲಿಲ್ಲ ನನಗೆ ಎಲ್ಲ ಮಾಡೋದ್ರಾಗ. ನಮ್ಗೆ ಎಷ್ಟು ಬೇಕಷ್ಟು ಸಾರು ಮಾಡ್ಕೊಳತ್ತೀನಿ ರೀ ನಾನು. ರಾಯಣ್ಣನೂ ಆಯಿತು ನಮ್ಗಾಯ್ತು ಅಂತೇಳಿ. ನೋಡಿರಿ ಶೇಂಗಾ ಸಾರು ಅಂತ ಇವಾಗ ರೆಡಿ ಆಯಿತು. ಹುರಿದು ಮಾಡಿಟ್ಕೊಂಡಿರ್ತೀವಲ್ರಿ, ಟೇಸ್ಟ್ ಅಂತ ಭಾರಿ ಆಗ್ತದ್ರಿ. ಆಮೇಲೆ ಕಲ್ಗಲ್ದಾಗ ಕುಟ್ಟಿದ ಶೇಂಗಾ ಕಾಳದಲ್ರಿ, ಮಿಕ್ಸರ್ದನ್ಕಿಂತ ಗಟ್ಟಿ ಚಂದ ಆಗ್ತದ್ರಿ, ಟೇಸ್ಟ್ನು ಭಾರಿ ಬರ್ತದ್ರಿ. ಇದಕ್ಕೆ ಇವಾಗ ಉಪ್ಪು ಹಾಕ್ತೀನಿ ಒಂದ್ ಜರ, ರುಚಿಗೆ ತಕ್ಕಷ್ಟು ಇಷ್ಟು ಉಪ್ಪು ಹಾಕಿದ್ರು ನೋಡ್ರಿ. ಹಾಂ ಇವಾಗಂತ್ರ ಸಾರಂತ್ರ ರೆಡಿ ಐತ್ರಿ. ಇದು ಒಂದು ಸ್ವಲ್ಪ ಕುದಿಬೇಕಲ್ರಿ, ಚಂದ ಕಳ ಕಳ ಅಂತೇಳಿ ಕುದಿತಂದ್ರೆ ಚಂದ ಆಗ್ತದ್ರಿ, ಟೇಸ್ಟ್ನು ಬರ್ತದ. ಇದ್ರ ಮ್ಯಾಲೆ ಇವಾಗ ನಾನು ಒಂದು ಗಂಗಾಳ ಮುಚ್ಚಿಬಿಡ್ತೇನೆ ರೀ ಕುದಿಯೋ ತನಕ. ಜಲ್ದಿ ಕುದೀತದ್ರಿ ಗಂಗಾಳ ಮುಚ್ಚಿದ್ರ. ಈಗ ನೀರು ತೊಗೊಂಡು ಬಾಟ್ಲಿಗೆ ತೊಗೊಂಬ. ಹಾಂ ಇವಾಗ ನೋಡ್ರಿ ಫ್ರೆಂಡ್ಸ, ಊಟ ಮಾಡಿದ್ವಿ, ಎಲ್ಲ ಆಯ್ತು ನೋಡ್ರಿ. ಊಟ ಮಾಡ್ಯಾನ್ರಿ ಅಣ್ಣ, ಅವನಿಗೆ ಗೋಳಿ ತಗೋ ಅನ್ನತ್ತೀನಿ ರೀ. ಇನ್ನೊಂದು ಗೋಳಿ ಅದ. ಇವತ್ತು ದವಾಖಾನಿಗೆ ಹೋತಾರ್ರಿ ಅವರು, ಡ್ರೆಸ್ಸಿಂಗ್ ಮಾಡಿಸ್ಕೊಂಬರ್ಬೇಕಲ್ರಿ ಅದಕ್ಕೆ ಒಂಜರ. ಆಮೇಲೆ ಡ್ರೆಸ್ಸಿಂಗ್ನು ಮಾಡಿಸ್ಕೊಂಬರ್ಬೇಕು, ಗೋಳಿನೂ ಖಾಲಿ ಆಗ್ಯಾವ್ರಿ, ತೊಗೊಂಡು ಮಾಡಿ ಬರ್ತಾರೆ ಅವ್ರು. ನೋಡ್ರಿ ಗೋಳಿ ತೊಗೊಳತ್ತ ನೋಡ್ರಿ. ಏ ಏನೋ ಗೋಳಿ ಒಂದೇ ಅದ ನೋಡಿ.
ಒಂದೇ.
ಇವು ಒಳಗೆ ಹಾಕಲ್ಲಿ ನೋಡಿ ತರ್ಲಿಕ್ಕೆ ಬರ್ತದೆ. ಬಾಟ್ಲಿ ತಗೋ ಹಂಗೆ ಒಂದು ಬಾಟ್ಲಿ ಕೊಟ್ಟಾರ್ರಿ, ಐದು ಎಮ್ ಎಲ್ ಬಾಟ್ಲಿ ಅದ ರೀ ಇದು. ಇದು ಐದು ಎಮ್ ಎಲ್ ಕುಡಿಬೇಕತ್ರಿ. ನುಂಗ್ರಿ ನುಂಗು, ಇದು ಎಷ್ಟು ಕುಡಿಯೋದು ಕುಡೋದಕ್ಕೆರೆ ಅಲ್ಲಿ ಒಳಗೆ ತತ್ತಿ ಇಟ್ಟಿನ, ತತ್ತಿ ನುಂಗು, ತತ್ತಿ ತಿನ್ನು.
ಇಲ್ಲ ಇಲ್ಲ.
ಇದಿಷ್ಟು ತಿಂದಕೆರೆ ತತ್ತಿ ತಿಂತಾನೆ ರೀ ಅವನು. ಸಂಜೆನೊಂದು ಮುಂಜಾನೊಂದು ತತ್ತಿ ಕುದಿಸ್ಕೊಡಂದ್ರೆ ಮಾಮ, ಅದಕ್ಕೆ ಸಂಜೆನೊಂದು ಮುಂಜಾನೊಂದು ತತ್ತಿ ಕುದಿಸ್ಕೊಡ್ತೀನಿ ರೀ.
ಆಯ್ತು ಆಯ್ತು.
ಹೋಯ್ತು. ಮೊದಲೆಲ್ಲ ಗೋಳಿ ದವಾ ಅಂದರೆ ಅಳ್ತಿದ್ರಿ, ಈಗೆಲ್ಲ ತಾನೇ ತೊಗೊಳತ್ತ ನೋಡ್ರಿ. ನಾವು ರಚ್ಚು ನೋಡ್ರಿ.
ಇಲ್ಲ ಇಲ್ಲ.
ಹಾಂ ನೀ ತೋತಿ ಹಿಡ್ರಿ, ರಚ್ಚಗೆ ಹಾಕೊಂಡು ಹಿಡ್ರಿ, ಮೂಗಿ ಹಿಡ್ರಿ ಹಿಡಿ, ರಚ್ಚಗೆ ಹಾಕ್ತೇನೆ ನಡಿ. ಆ ಮಾಡು ಆ ಮಾಡು ಆ ಮಾಡು ನೋಡ್ರಿ. ಹಾಕ್ತೀನಂದ್ರೆ ಆ ನನ್ನ ಇದು ಮಾಡತ್ತ.
ಮಮ್ಮಿ
ನಾನು ಅವನಿಗೆ ಎಷ್ಟಾರ ಎಷ್ಟು ಬಾಟ್ಲಿ ಕುಡಿಸ್ತೀನಿ ರೀ, ಅವನಿಗೆ ಹಾಕೊಳಕ್ಕೆ ಬರಲ್ಲ. ಹಾಕ್ಯಾರೆ ಊಟ ಅಂತ ಆಗ್ಯದ ನೋಡ್ರಿ, ನಿಮ್ದು ಎಲ್ಲರದ್ದು ಆಗ್ಯದ ಅನ್ಕೋತೀನಿ. ಇನ್ನ ಮಾಮ ಬಂದಿಲ್ಲ, ಯಾವಾಗ ಬರ್ತಾರೇನೋ. ನೀರು ಇಟ್ರ ಇಟ್ಟಿನಿ ರೀ ಒಲಿ ಮೇಲೆ, ಯಾವಾಗ ಯಾಕೆ ಬರಲ್ಲ ಯಾಕಂತೇಳಿ. ನೋಡ್ರಿ ಫ್ರೆಂಡ್ಸ, ಜಸ್ಟ್ ಇನ್ನಾಗೆ ಮಾಮ ಬಂದರು. ಬಂದ ಕೆರೆ ಅವರು ಮಾಲಕ್ರು ಮನೆಯಿಂದ ಇದು ತಂದಿರ್ರಿ. ಒಂದು ಸ್ವಲ್ಪ ನಾಷ್ಟ ಕೊಟ್ಟಿರು ಅವರು, ಆಮೇಲೆ ಬಾಳಿಕೆ ಕೊಟ್ಟಿರ್ರಿ. ನೋಡಿ ನಮ್ಮ ರಚ್ಚು ತಿನ್ನತ್ತಾರ ನೋಡ್ರಿ ಬಾಳಿಕೆ. ಇಲ್ಲಿ ನೋಡ್ರಿ ನಾಲ್ಕೈದು ಬಾಳಿಕೆ ಕೊಟ್ಟಿರಿ, ತಿಂದೆವು. ಆಮೇಲೆ ನಾಷ್ಟ ಕೊಟ್ಟಿರ್ರಿ. ಅಲ್ಲಿ ನೋಡ್ರಿ ಡಬ್ಬದಾಗ ಹಾಕಿ ಕೊಟ್ಟಿರ್ರಿ ಅವರು. ಅವರು ಅಲ್ಲಿ ಊಟ ಮಾಡ್ಯಾರತ್ರಿ, ಅಂದ್ರೆ ನಾಷ್ಟ ಮಾಡ್ಯಾರತ್ರಿ. ಮತ್ತು ಮನೆಗೆ ಹೋದ್ ಜರ ಒಯ್ಯ ಅಂತೇಳಿ ನಾಷ್ಟ ಹಾಕೊಟ್ರತ್ರಿ, ಚುಕ್ಕೊಳ ತಿಂತ ಅಂತೇಳಿ. ರಾಧಿಕಾ ತಿನ್ನಿಲ್ರಿ, ನಾನೇ ತಿಂದ್ರಿ. ಆಮೇಲೆ ಬಾಳಿಕೆನೂ ತಿಂದ್ರು ಅವರು, ನಾನು ತಿಂದ. ರಾಣೆ ಒಂದು ಜರ ಕೊಟ್ಟೇವ್ರಿ. ಆಮೇಲೆ ನಾಷ್ಟ ಕೊಡ್ಲಿಲ್ಲ ರೀ ಅವನಿಗೆ, ಯಾಕಂದ್ರೆ ನೆಗಡಿ ಬಂದದ್ರಿ. ಆಮೇಲೆ ಕೆಮ್ಮು ಸಿಗುತ್ತದ, ಅದಕ್ಕಲ್ಲಿ ಕೊಡ್ಲಿಲ್ಲ ರೀ. ಕಾಲಿಗೇನೋ ಆಗಲ್ರಿ, ಅಂದ್ರೆ ಕೆಮ್ಮು ಸಿಗುತ್ತಿತ್ತು ಅಂತೇಳಿ ನಾನೇ ಕೊಡ್ಲಿಲ್ಲ ರೀ. ಇವಾಗ ದನಗಳಿಗೆ ಮೇವು ತಂದು ಜಳಕ ಮಾಡಿ ಇವ್ನಿಗೆ ಕರ್ಕೊಂಡು ಹೋಗ್ತಾರೆ ರಾಯಣ್ಣಗೆ. ಇದು ಮಾಡ್ಲಕ್ಕೆ ರಿಸೀವ್ ಮಾಡ್ಕೊಂಬರ್ತಾರೆ ರೀ. ಇನ್ನೊಂದು ಟಿ ಟಿ ಇಂಜೆಕ್ಷನ್ ಅಂತ ಮಾಡ್ಕೊಂಬರ್ತಾರೆ ರೀ ಅವನೇನು. ಇವಾಗ ನೋಡ್ರಿ ಫ್ರೆಂಡ್ಸ, ರಾಯಣ್ಣ ಅವ್ರ ಪಪ್ಪ ಹೋಗ್ಯಾರ ರೀ. ನಮ್ಮ ರಾಧಿಕಾ ಆಟ ಆಡ್ಲತ್ತಾರ ರೀ ಅಲ್ಲಿ. ದವಾಖಾನೆ ಕಳ್ಸೀನಿ ರೀ. ದನಗಳಿಗೆ ಜಸ್ಟ್ ನೀರು ಕುಡಿಸಿದ್ರಿ ನಾನು, ಯಾಕಂದ್ರೆ ಅವ್ರು ಹೋಗ್ಯಾರಲ್ರಿ. ದನಗಳು ಹಾಗೆ ಕುಂದಿರ್ತಾರೆ ರೀ, ಇದಕ್ಕೆ ನೀರ ಮೇವು ಇರ್ಲಾರ್ದೆ. ಮೇವು ಹಾಕ್ಬೇಕು ರೀ ಒಂಜರ ಈಗ. ನೋಡ್ರಿ ಇಲ್ಲಿ ಮೇವು ತಂದಿಟ್ಟಾರ ನೋಡ್ರಿ ಅವರು, ಹಾಕತ್ ಹೇಳ್ಯಾರ ರೀ. ಕಡ್ಕೊಂತಂದು ಇಟ್ಟಾರ್ರಿ, ಹಾಕ್ಲಿಕ್ಕೆ ಏನಾಗ್ತದ್ರಿ. ಎಲ್ಲಕ್ಕ ನಾಲ್ಕು ನಾಲ್ಕು ದಂಟು ಒಕ್ಕಟ್ ಅಂತ ಹೇಳ್ಯಾರ. ಎಲ್ಲಕ್ಕ ಒಂದಿಷ್ಟು ಇಷ್ಟು ಒಕ್ಕಡ್ದಂದ್ರೆ ತಿತ್ತಾವ್ರಿ ತಾನೇ. ನೋಡ್ರಿ ಎಲ್ಲಕ್ಕ ಒಂದು ಜರ್ ಜರ್ ಒಕ್ಕಾಡ್ತೀನಿ ರೀ ಅವಕ್ಕೂ, ಕರುಗಳಿಗೆ ಆಮೇಲೆ ಎಮ್ಗಳಿಗೆ. ಅಲ್ಲಿ ಹೋಗಿ ತಂಗಿ ಬಲ್ಲಿ
ಕೊಡಲ್ಲ.
ನೋಡ್ರಿ ನಮ್ಮ ರಚ್ಚು ಕೂತಾವಳ್ರಿ ಅಲ್ಲಿ ಹಿನ್ಯಾಗ ಎದ್ದಾಳ. ಈಕೆ ಬಂದಳು, ಬಂದಳತ್ತೆ ಆಕಿನೂ ಬರ್ತಾಳ್ರಿ ಈಗ. ಆ ಕರಿಗೆ ಒಯ್ದ ಹಾಕೊಂಜರ ಅಚ್ಚ ಕಡೆ ಕರ ಇಲ್ಲ ಸಾಣತು ಎಳ್ಕಂದು ತೊಂದ್ಕೆರೆ ಒಯ್ದು ಹಾಕು.
ಎದಕ್ಕ? ಹ್ಮ್ ಯಾವುದು?
ಯಾವುದು ಕರ ನೋಡ್ರಿ ಎಟ್ಟು ಬಡ್ದಾಡತ್ತದ, ನನಗ ತಂದು ಹಾಕನತ್ತದ. ಸರಿ ಇರುವ ಸರಿ
ಮತ್ ನನಗೆ ಕೊಡು.
ಕಡ್ದು
ಕೊಡು ಒಟ್ಟಿಗೆ.
ನನಗೆ ಕೊಡು ಅಂದ್ರೆ ಕೊಡಲ್ಲ ನಾನು.
ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ರಾಯಣ್ಣ ಮಕ್ಕೊಂದ ನೋಡ್ರಿ. ಕಾಲಿಗೆ ನೋಡ್ರಿ ಇಲ್ಲಿ ಏನು ಮಾಡ್ಕೊಂಬಂದಾರ ಅಂತೇಳಿ ಡ್ರೆಸ್ಸಿಂಗ್ ಮಾಡಿಸ್ಕೊಂಬರಕಂತೆ ಹೋಗಿ ಕಾಲಿಗೆ ಭಾಳ ಅಂದ್ರೆ ಭಾಳೇ ಬಡ್ದಂತ್ರಿ ಅದು. ಅದಕ್ಕೆ ಟಾಕಿ ಹಾಕ್ಯಾರ ತೋಡ್ರಿ, ನಾಲ್ಕು ಟಾಕಿ ಬಿದ್ದಾವತ್ರಿ. ಅಷ್ಟು ಇದು ಆಗತ್ತನ ಇದು ಮಾಡ್ಯಾರ ನೋಡ್ರಿ. ಅವಾಗೆ ಬ್ಯಾನಿ ಇದ್ರ ಅದ್ರಾಗೆ ಹಾಕ್ಯಾರಂದ್ರೆ ಇದು ಆತಿತ್ರಿ. ಇವಾಗ ನೋಡ್ರಿ ಭಾಳ ಅಂದ್ರೆ ಭಾಳ ಬ್ಯಾನಿ ಆಗ್ಯದ್ರಿ ನಮ್ಮ ರಾಯಣ್ಣ ಕಾಲ. ಬಂದು ಒಂದು ಸ್ವಲ್ಪ ಟ್ಯಾಬ್ಲೆಟ್ ಕೊಟ್ರಿ, ಊಟ ಮಾಡಕ್ಕೆರೆ ಮಕ್ಕೊಂಡನ್ರಿ. ಇವಾಗ ನಿದ್ದೆ ಹತ್ತಿದ್ರಿ ಅವನೇನು. ಯಪ್ಪ ಕಾಲು ಸರಿಸ್ಬೇಡ, ಕಾಲು ಸರಿಸ್ಬೇಡ, ಮಕ್ಕೊಂದನ್ರಿ ಅವನು. ಕಾಲಿಗೆ ಒಂದು ಭಾಳ ಇದಾಗ್ಯದ ನೋಡ್ರಿ ಇಲ್ಲಿ. ಫ್ರೆಂಡ್ಸ, ಜಸ್ಟ್ ಎರಡು ಬುಟ್ಟಿ ಬಾಂಡೆ ತಿಕ್ಕಿದ್ರಿ, ಎರಡು ಬುಟ್ಟಿ ಬಾಂಡೆ ಇದ್ದು ಇವತ್ತು. ನಮ್ಮ ರಾಯಣ್ಣ ಹಿನ ಮಕ್ಕೊಂಡ ನೋಡ್ರಿ, ನಾ ಎದ್ದಿಲ್ಲ, ಮಕ್ಕೊಂಡನ್ರಿ ಅವನು. ಅದಕ್ಕೆಲ್ಲ ಯಾಕೆ ಮಕ್ಕೊಲಕತ್ತಿ ಬಿಟ್ಟೀನಿ ರೀ. ನಾನು ಇವಾಗ ಸಂಜೆಗೆ ಅಡುಗೆ ಮಾಡ್ಬೇಕು ರೀ. ಅದಕ್ಕೆ ನನ್ನ ಜಾಗದ ಏನೋ ಹಾಕಬೇಡ ಅಂದಾರತ್ರಿ ಡಾಕ್ಟರ್ನು. ಅದ್ರ ಕಾಲಾಗೆ ಒಂದು ಸ್ವಲ್ಪ ಸಪ್ಪನ್ ಬ್ಯಾಳಿ ರೊಟ್ಟಿ ಮಾಡ್ತೀನಿ ರೀ, ಬಿಸಿ ಸಪ್ಪನ್ ಬ್ಯಾಳಿ ರೊಟ್ಟಿ. ನಾ ಹೊತ್ತು ಇವಾಗ ನೋಡ್ರಿ ಐದೂವರೆ ಆಗೈತಿ, ಆರು ಗಂಟೆಕತ್ತ ಮಾಡ್ತೀನಿ ರೀ. ಇನ್ನೂ ಟೈಮ್ ಅದ, ಆರು ಗಂಟೆಕತ್ತ ಮಾಡ್ತೀನಿ ರೀ ಅವನಿಗೆ ರೊಟ್ಟಿ ಸಪ್ಪನ್ ಬ್ಯಾಳಿ. ನಮ್ಗೆ ಒಂದು ಸ್ವಲ್ಪ ಏನ್ರ ಗಟ್ಟಿ ಪಲ್ಯ ಮಾಡ್ಕೋತೀನಿ ರೀ. ಮಕ್ಕೊಂಡನ್ರಿ ಅವನು. ಒಂದು ಸ್ವಲ್ಪ ಭಾಳ ಅಂದ್ರೆ ಭಾಳ ಹತ್ತತ್ರಿ ಅಲ್ಲಿ ದವಾಖಾನ್ಯಾಗ, ಕಾಲು ಬ್ಯಾನ್ ಆಗ್ತದಲ್ರಿ ಹೊಲಿಗೆ ಹಾಕಮತ್ತಿಗೆ, ಅದ್ರ ಕಾಲಾಗೆ ಹತ್ತತ್ರಿ. ಹಾಗೆ ಮಾಮ ರಂಬಸ್ದ್ರತ್ರಿ, ಮಕ್ಕೊಂಡನ್ರಿ ಇವಾಗ ರಾಯಣ್ಣ. ಇನ್ನೂ ಭಾಳ ಅಂದ್ರೆ ಭಾಳ ಬ್ಯಾನ್ ಆಗ್ತದ ರೀ. ರಾತ್ರಿ ಬೇಕಾದ್ರೆ ಊರಿನೂ ಬರ್ಬೋದು ರೀ ಅವನಿಗೆ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀವಿ ರೀ. ಮತ್ತೆಲ್ಲರಿಗೂ ಮುಂದಿನ ಸಿಗ್ತೀವಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ ಅನ್ಕೋತೀನಿ. ಹಾಗೆ ನಮ್ಮ ರಾಯಣ್ಣನ ಬಗ್ಗೆ ಒಂದು ಸ್ವಲ್ಪ ಕಮೆಂಟ್ ಹಾಕ್ರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.